ಎಲ್ಲರಿಗೂ ನಮಸ್ಕಾರ. ಬಾಗಲಕೋಟೆಯ ಇಳಕಲ್ನ ಗೋನಾಲ್ ಹೃದಯ ಭಾಗದಲ್ಲಿ ಒಬ್ಬ ದಾರ್ಶನಿಕ ರೈತ ಅವರು ಮುಂದಿನ ದಾರಿಯನ್ನು ತೋರಿಸುತ್ತಿದ್ದಾರೆ. ಶ್ರೀ ಸಂಗನಗೌಡ ಗೌಡರ್ ಅವರನ್ನು ಭೇಟಿ ಮಾಡಿ ಅನುಭವಿ ಖೂಬಾ ಬಳಕೆದಾರರೊಂದಿಗೆ ವಿಚಾರಿಸಿ ದೀರ್ಘಕಾಲೀನ ಪ್ರಯೋಜನಗಳನ್ನು ಅರ್ಥ ಮಾಡಿಕೊಂಡ ನಂತರ ಸಾವಯವ ಸುಸ್ಥಿರ ಕೃಷಿಯತ್ತ ದಿಟ್ಟ ಹೆಜ್ಜೆ ಇಟ್ಟಿರುವ ಚಿಂತನಶೀಲ ಮತ್ತು ಜವಾಬ್ದಾರಿಯುತ ರೈತ. ಮೊದಲ ಬಾರಿಗೆ ಅವರು ತಮ್ಮ ಸೂರ್ಯಕಾಂತಿ, ಹೆಸರುಕಾಳು ಮತ್ತು ತೊಗರಿ ಬೆಳೆಗಳಲ್ಲಿ ಖೂಬಾ ಸಾವಯವ ಉತ್ಪನ್ನಗಳನ್ನು ಬಳಸುತ್ತಿದ್ದಾರೆ. ಸುಮಾರು ನಲವತ್ತು ದಿನಗಳು ಕಳೆದಿವೆ ಮತ್ತು ಈಗಾಗಲೇ ಫಲಿತಾಂಶಗಳು ಸ್ಪಷ್ಟವಾಗಿ ಗೋಚರಿಸುತ್ತಿವೆ. ಅವರ ಬೆಳೆಗಳು ಆರೋಗ್ಯಕರ, ರೋಮಾಂಚಕ ಬೆಳವಣಿಗೆಯೊಂದಿಗೆ ಅಭಿವೃದ್ಧಿ ಹೊಂದುತ್ತಿವೆ ಮತ್ತು ಅದನ್ನು ಸಾಬೀತುಪಡಿಸಲು ಅವರು ತಮ್ಮ ಹೊಲಗಳ ಫೋಟೋಗಳನ್ನು ಸಂತೋಷದಿಂದ ಹಂಚಿಕೊಂಡಿದ್ದಾರೆ. ಸಾವಯವ ಕೃಷಿಯು ತಕ್ಷಣದ ಫಲಿತಾಂಶಗಳನ್ನು ನೀಡುತ್ತದೆ ಎಂಬುದನ್ನು ಇದು ಸಾಬೀತುಪಡಿಸುತ್ತದೆ. ಶ್ರೀ ಗೌಡರ್ ಶೀಘ್ರದಲ್ಲೇ ತಮ್ಮ ಕೆಂಪುಕಾಳಿನ ಫೋಟೋಗಳನ್ನು ಹಂಚಿಕೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ ಮತ್ತು ಈ ಫಲಿತಾಂಶಗಳನ್ನು ನೋಡಿ ಅವರು ನಿರ್ಧರಿಸಿದ್ದಾರೆ, ಇಂದಿನಿಂದ ಅವರ ಎಲ್ಲಾ ಕೃಷಿ ಅಗತ್ಯಗಳಿಗೆ ಖೂಬಾ ಉತ್ಪನ್ನಗಳು ಮಾತ್ರ. ಅವರ ನಿರ್ಧಾರವು ಕೇವಲ ಇಳುವರಿಯ ಬಗ್ಗೆ ಅಲ್ಲ, ಇದು ಮಣ್ಣನ್ನು ರಕ್ಷಿಸುವುದು, ನೀರನ್ನು ಸಂರಕ್ಷಿಸುವುದು ಮತ್ತು ಭವಿಷ್ಯದ ಪೀಳಿಗೆಗಾಗಿ ಪರಿಸರಕ್ಕೆ ಹಿಂದಿರುಗಿಸುವ ಬಗೆ. ಸಾವಯವ ಕೃಷಿಯ ಮೂಲಕ ದೀರ್ಘಕಾಲೀನ ಪರಿಹಾರಗಳನ್ನು ಹರಿಸಿಕೊಳ್ಳುತ್ತಿರುವ ಮತ್ತು ಸಮಾಜಕ್ಕೆ ಪೌಷ್ಟಿಕ, ರಾಸಾಯನಿಕ ಮುಕ್ತ ಆಹಾರವನ್ನು ಒದಗಿಸುತ್ತಿರುವ ಅಂತಹ ರೈತರಿಗೆ ನಾವು ನಮಸ್ಕರಿಸುತ್ತೇವೆ. ಹತ್ತಿರದ ರೈತರು ಅವರ ಹೊಲಗಳಿಗೆ ಭೇಟಿ ನೀಡಿ ರೂಪಾಂತರವನ್ನು ವೀಕ್ಷಿಸಲು ಸ್ವಾಗತಿಸುತ್ತಾರೆ. ಶ್ರೀ ಸಂಗನಗೌಡ ಗೌಡರ್, ನಿಮ್ಮ ದೃಷ್ಟಿಕೋನ, ನಿಮ್ಮ ಧೈರ್ಯ ಮತ್ತು ಖೂಬಾ ಮೇಲಿನ ನಿಮ್ಮ ನಂಬಿಕೆಗೆ ಧನ್ಯವಾದಗಳು. ನೀವು ಅನೇಕರಿಗೆ ಸ್ಫೂರ್ತಿ ಮತ್ತು ಭೂಮಿಯ ನಿಜವಾದ ಸ್ನೇಹಿತ. ಖೂಬಾ ಸಾಯಿಲ್ ಕಂಡೀಷನರ್ ಬಳಸಿ ಆರೋಗ್ಯಕರ ಜೀವನ ನಡೆಸಿ. ಧನ್ಯವಾದಗಳು.